ಒಂದು ಕಡೆ ಹುಟ್ಟುವಾಗಲೇ ತಾಯಿಯನ್ನು ಕಳೆದುಕೊಂಡವಳು ತಾಯಿಯ ಪ್ರೀತಿಯಿಂದ ವಂಚಿತಳಾಗಿ ನೋವನ್ನು ಅನುಭವಿಸುತ್ತಿದ್ದರೆ, ಮತ್ತೊಂದು ಕಡೆ ಬದುಕಿರುವ ತಂದೆಯ ತಿರಸ್ಕಾರ ಭಾವ ಅವಳನ್ನು ಒಳಗೊಳಗೆ ಕೊರಗುವಂತೆ ಮಾಡಿತ್ತು. ಬರೀ ನೋವನ್ನೇ ಕಂಡವಳಿಗೆ ಪ್ರೀತಿಯ ಸುದೆ ಹರಿಸಿದ್ದು ಮಾತ್ರ ಅವಳ ಪ್ರಪಂಚವೇ ಆಗಿದ್ದ ಆಕೆಯ ಅಣ್ಣ ಗಗನ್. ಅವನಲ್ಲಿ ಅದೆಷ್ಟೇ ದುರ್ಗುಣಗಳು ಇದ್ದರೂ ತಂಗಿಯ ಮೇಲೆ ಅವನಿಗಿದ್ದ ಪ್ರೀತಿ ಅಗ್ನಿಯಷ್ಟೇ ಪವಿತ್ರವಾಗಿತ್ತು. ತನ್ನ ತಂಗಿಯ ಮೇಲೆ ಬೇರೆಯವರು ಕೆಟ್ಟ ಕಣ್ಣು ಬಿಟ್ಟರೆ ಅವರನ್ನು ಅಲ್ಲೇ ಸುಟ್ಟು ಹಾಕಿ ಬಿಡುತ್ತಿದ್ದವನಿಗೆ ಬೇರೆ ಮನೆ ಹೆಣ್ಣು ಮಕ್ಕಳು ಕೂಡ ತನ್ನ ತಂಗಿಯಂತೆ ಎನ್ನುವ ಭಾವನೆ ಮೂಡಲೇ ಇಲ್ಲ. ನೊಂದ ತಂದೆ ತಾಯಿಯ ಶಾಪ, ಮಾನ ಕಳೆದುಕೊಂಡು ಪ್ರಾಣ ಬಿಟ್ಟ ಹೆಣ್ಣು ಮಕ್ಕಳ ಕಣ್ಣೀರಿನ ಶಾಪ ಅವನ ಪ್ರಾಣವನ್ನೇ ಬಲಿ ತೆಗೆದುಕೊಂಡಿತು. ಆದರೆ ತನ್ನ ಅಣ್ಣನ ಮೇಲೆ ಜೀವವನ್ನೇ ಇಟ್ಟುಕೊಂಡವಳಿಗೆ ತನ್ನ ಅಣ್ಣ ಮಾಡಿದ ಪಾಪಗಳ ಅರಿವು ಇರಲಿಲ್ಲ. ಎಲ್ಲವೂ ಅವಳಿಗೆ ಅರ್ಥವಾಗಿ ಅವಳ ಕಣ್ಣಿನ ಪಟ್ಟಿ ಸರಿಯುವ ಗಳಿಗೆ ಬರುವುದರೊಳಗಾಗಿ ಅಲ್ಲೊಂದು ಮುಗ್ಧ ಜೀವ ಅಸುನೀಗಿತ್ತು. ಅಮೃತ ಪುಟ್ಟ, ಎದ್ದೇಳು ಮೇಲೆ, ಟೈಮ್ ನೋಡು, ಆಗಲೇ 8 ಗಂಟೆ. ಮದುವೆಯಾಗಿ ಮತ್ತೊಬ್ಬರ ಮನೆ ಬೆಳಗಬೇಕಾದ ಹೆಣ್ಣು ಇಷ್ಟೊತ್ತು ಮಲಗಿದ್ರೆ ಒಳ್ಳೆಯದಲ್ಲ ಕಂದ. ಏಳು, ಎದ್ದು ಹೋಗಿ ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚು. ನಿನ್ನ ಮದುವೆಗೆ ಯಾವುದೇ ವಿಘ್ನಗಳು ಬಾರದಿರಲಿ ಎಂದು ಬೇಡ್ಕೊ. ಅಜ್ಜಿ ಪ್ಲೀಸ್, ಇನ್ನು 5-5 ನಿಮಿಷ ಅಷ್ಟೆ, ಆಮೇಲೆ ನಾನೇ ಎದ್ದು ಬರ್ತೀನಿ ಎಂದವಳು ಮತ್ತೆ ಮುಸುಕೊದ್ದು ಮಲಗಿದಳು. ಅದೆಲ್ಲ ಆಗಲ್ಲ ಪುಟ್ಟ, ಏಳು ಮೊದಲು. ಅರ್ಧ ಗಂಟೆಯಿಂದ ಇದನ್ನೇ ಹೇಳ್ತಾ ಇದ್ದೀಯ, ಇನ್ನು ನಾನು ನಿನ್ನ ಮಾತು ಕೇಳಲ್ಲ ನೋಡು. ಜಾಣ ಮರಿ ಥರ ಎದ್ದು ಹೋದರೆ ಸರಿ, ಇಲ್ಲ ಅಂದರೆ ಮೈ ಮೇಲೆ ನೀರು ಹಾಕ್ತೀನಿ ಅಷ್ಟೆ. ಅಯ್ಯೋ ಅಜ್ಜಿ, ಅದೆಷ್ಟು ಕಾಟ ಕೊಡ್ತೀಯ. ಮೋಸ್ಟ್ಲಿ ಇಂದಿನ ಜನ್ಮದಲ್ಲಿ ತಿಗಣೆ ಆಗಿದ್ದೆ ಅನಿಸುತ್ತೆ. ಪಾಪ ತಾತ ನಿನ್ನ ಕಟ್ಕೊಂಡು ಅದೆಷ್ಟು ಕಷ್ಟಪಡ್ತಿದ್ದಾರೋ ಏನೋ ಅಣುಕಿಸಿ ನುಡಿತವಳೆ ಅವರ ಕೆನ್ನೆಗೆ ಚುಂಬಿಸಿ ವಾಶ್ರೂಮ್ ಹೊಕ್ಕಿದಳು. ಹುಚ್ಚುಡುಗಿ ಎಂದುಕೊಂಡವರು ಅಡುಗೆ ಮನೆ ಸೇರಿದರು. ಶವರ್ ಕೆಳಗೆ ನಿಂತವಳ ಕಣ್ಣೀರು ಮಾತ್ರ ನಿಂತಿರಲಿಲ್ಲ. ಎಷ್ಟೋ ಹೊತ್ತು ಹಾಗೆ ನಿಂತಿದ್ದವಳು ವಾಸ್ತವಕ್ಕೆ ಬಂದಿದ್ದು ಮಾತ್ರ ತನ್ನ ತಾತನ ಕೂಗಿಗೆ. ತಣ್ಣೀರಿನಲ್ಲಿ ಮಿಂದು ಬಂದವಳು ದೇವರಿಗೆ ದೀಪ ಬೆಳಗಿ ತನ್ನ ನೆಮ್ಮದಿಯ ತಾಣವಂತ ಆಶ್ರಮದ ಕಡೆ ನಡೆದಳು. ತನ್ನೆದುರಿಗಿರುವವರನ್ನು ನೋಡಿ ಸಾನ್ನಿಧ್ಯ ಅವಳಿಗೆ ಹೇಗೆ ಪ್ರತಿಕ್ರಿಯಿಸಬೇಕೋ ತಿಳಿಯಲಿಲ್ಲ. ಆದರೆ ಅಶ್ರುಧಾರೆಗಳು ಮಾತ್ರ ಆಕೆಯ ವದನಗಳನ್ನು ಮೆತ್ತಗಾಗಿಸುವ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದವು. ಆ ಕಂಬನಿ ಹನಿಗಳು ಒತ್ತರಿಸಿ ಬರುತ್ತಿದ್ದಿದ್ದು ಸಂತೋಷಕ್ಕೋ ಅಥವಾ ಎಲ್ಲೋ ಒಂದು ಕಡೆ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಂಡು ಜೀವನ ಸಾಗಿಸುತ್ತಿದ್ದವರನ್ನು ಕೈಲಾಸಾಧೀನರಾಗಿದ್ದಾರೆಂದು ಭಾವಿಸಿದ್ದಕ್ಕೋ ಅಥವಾ ತನ್ನ ಮನಸ್ಸನ್ನು ತನಗಿಂತ ಚೆನ್ನಾಗಿ ಅರಿತು ತನ್ನೆಲ್ಲ ಆಸೆ ಕನಸುಗಳನ್ನು ಪೂರೈಸುವ ತನ್ನುಸಿರಿನ ಒಡೆಯ ಏನು ತಿಳಿಯದವನ ಹಾಗೆ ಸುಮ್ಮನೆ ನಿಂತಿರುವುದಕ್ಕೋ ಸ್ವತಃ ಆಕೆಗೆ ತಿಳಿಯಲಿಲ್ಲ. ಮಾತನಾಡಲು ಸಾವಿರ ಮಾತುಗಳಿದ್ದರೂ, ಕೇಳಲು ಮುಗಿಯದಷ್ಟು ಪ್ರಶ್ನೆಗಳಿದ್ದರೂ ಒಂದೇ ಒಂದು ಸ್ವರವು ಹೊರಡದಿದ್ದಾಗ ಸುಮ್ಮನೆ ತನ್ನವನನ್ನು ಅಪ್ಪಿದವಳ ಮನಸ್ಸನ್ನು ಅರಿತವನಂತೆ ಅವಳನ್ನು ಮತ್ತಷ್ಟು ಬರಸೆಳೆದು ಅಪ್ಪಿದ ಆಕೆಯ ಮನದೊಡೆಯ.
ಮುದ್ದು, ಇಲ್ಲಿ ನೋಡು, ಎಲ್ಲಿ ಸ್ವಲ್ಪ ನನ್ನ ಮಾತು ಕೇಳಮ್ಮ. ನೀನು ಹೀಗೆ ಅಳುವುದನ್ನು ನೋಡುವುದಕ್ಕ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಇವರನ್ನು ಹುಡುಕಿ ನಿನ್ನ ಮುಂದೆ ನಿಲ್ಲಿಸಿರುವುದು. ಸಾಕು, ಅಳುವುದನ್ನು ನಿಲ್ಲಿಸಮ್ಮ. ನೀನು ಹೀಗೆ ಅಳುವುದನ್ನು ನನ್ನಿಂದ ನೋಡಲಾಗುವುದಿಲ್ಲ. ಅವನು ಪರಿಪರಿಯಾಗಿ ಬೇಡಿದರೂ ಸಾನು ಅಳುವು ನಿಲ್ಲುವ ಸೂಚನೆ ಕಾಣದಿದ್ದಾಗ ನೀನು ಹೀಗೆ ಹೇಳ್ತಿದ್ರೆ ನಾನೇ ನಿನ್ನ ಬಾಯಿಯನ್ನು ಮುಚ್ಚಿಸಬೇಕಾಗುತ್ತದೆ ಎಂದು ಅವಳ ಮುಂದೆ ಬಾಗಿದವನನ್ನು ಕಂಡು ಆ ಕ್ಷಣಕ್ಕೆ ಅವನ ವರ್ತನೆ ಮೇಲೆ ಕೋಪ ಬಂದರೂ ತನಗಾಗಿ ಇಷ್ಟೆಲ್ಲ ಮಾಡಿದ ತನ್ನವನ ಪ್ರೀತಿಯ ಪರಿಗೆ ಸೋತು ತನ್ನ ಅಳುವನ್ನು ನಿಲ್ಲಿಸಿ ನಾಚುತ್ತಲೇ ಅವನ ಎದೆಗೆ ಗುದ್ದಿ ಅವನಿಂದ ದೂರ ಸರಿದವಳನ್ನು ಮತ್ತಷ್ಟು ಕಾಡಿಸುವ ಮನಸ್ಸಾದರೂ ಸಮಯ ಸಂದರ್ಭ ಎರಡು ಸರಿ ಇಲ್ಲವೆಂದರಿತವನು ಅವಳಿಂದ ದೂರ ಸರಿದು ಎದುರಿಗಿದ್ದವರ ಬಳಿ ಬಂದಾಗಲೂ ಸಾನು ಅಲ್ಲೇ ಏನನ್ನೋ ಯೋಚಿಸುತ್ತಾ ನಿಂತಿರುವುದನ್ನು ಗಮನಿಸಿ ಮತ್ತೆ ಅವಳ ಬಳಿ ಬಂದವನೇ ಅವಳ ಕೈ ಹಿಡಿದು ಕರೆದುಕೊಂಡು ಬಂದು ಇಬ್ಬರ ಆಶೀರ್ವಾದವನ್ನು ಪಡೆದರು. ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಎಂದರಿಸಿದಾಗ ಇಬ್ಬರು ಪರಸ್ಪರ ಮುಖವನ್ನು ನೋಡಿಕೊಂಡವರೇ ನಗುತ್ತಲೇ ಮೇಲೆದ್ದು ಎದುರಿಗಿದ್ದವರನ್ನು ಅಪ್ಪಿದರು. ಎಲ್ಲರ ಕಣ್ಣಿನಲ್ಲೂ ಕಣ್ಣೀರು ತುಂಬಿತ್ತು. ಮೊದಲು ತಾನೇ ಮಾತು ಶುರು ಮಾಡಿದ ಚಿರು, ಅತ್ತೆ ಮಾವ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಪ್ಪ, ನೀವಿಬ್ಬರು ಹೇಗಿದ್ದೀರಾ? ಮನೆಯವರೆಲ್ಲ ಹೇಗಿದ್ದಾರೆ? ಎಲ್ಲರೂ ಸೂಪರ್ ಅತ್ತೆ. ಈಗ ನೀವೇ ಮನೆಗೆ ಬರ್ತೀರಲ್ವ, ನಿಮಗೆ ಗೊತ್ತಾಗುತ್ತೆ ಬಿಡಿ ಅತ್ತೆ. ನೀನು ಹೇಗಿದ್ದೀಯಮ್ಮ ಸಾನ್ನಿಧ್ಯ? ನಾನು ಚೆನ್ನಾಗಿದ್ದೀನಿ ಚಿಕ್ಕಿ. ನೀವು ಇಷ್ಟು ವರ್ಷ ಎಲ್ಲೋಗಿದ್ರಿ? ಯಾಕೆ ನೀವು ನಮ್ಮನ್ನು ನೋಡೋಕೆ ಬಂದಿಲ್ಲ? ಅಪ್ಪು ಅಣ್ಣ ಎಲ್ಲಿ? ಅವನು ಯಾಕೆ ನಿಮ್ಮ ಜೊತೆ ಬಂದಿಲ್ಲ ಎಂದು ಒಂದೇ ಉಸಿರಿನಲ್ಲಿ ಮಾತನಾಡುತ್ತಿದ್ದವಳ ಪ್ರಶ್ನೆಗಳಿಗೆ ಉತ್ತರಿಸಲು ಕೌಸಲ್ಯ ಹಾಗೂ ಜಗದೀಶ್ ಚಕ್ರವರ್ತಿ ಅವರು ಬಾಯಿ ತೆರೆಯುವ ಮುನ್ನವೇ ಮಾತನಾಡಿದ ಚಿರು, ಸಾನು, ನಾನು ನಂತರ ಉತ್ತರಿಸುತ್ತೇನೆ, ಮೊದಲು ನಡೆಯಿರಿ, ದೇವರ ದರ್ಶನ ಮಾಡಿ ಬರುವ ಎಂದವನೇ ಎಲ್ಲರನ್ನೂ ದೇವಸ್ಥಾನದೊಳಗೆ ಕರೆದುಕೊಂಡು ಬಂದನು. ಸಾನ್ನಿಧ್ಯಳ ತಲೆಯಲ್ಲಿ ಕೇವಲ ಪ್ರಶ್ನೆಗಳ ಇದ್ದರೂ ಸೌಮ್ಯ ಸ್ವರೂಪಿಯಾದ ಕೃಷ್ಣನ ಮೂರ್ತಿಯನ್ನು ನೋಡಿದವಳ ಮನಸ್ಸಿಗೆ ಏನೋ ನೆಮ್ಮದಿ ದೊರೆತಂಥ ಭಾವ. ಕೈಮುಗಿದು ತನ್ನ ಮನೆಯನ್ನು ಮನೆಯವರನ್ನು ರಕ್ಷಿಸು ಎಂದು ಬೇಡಿಕೊಂಡವಳ ನಿಷ್ಕಲ್ಮಶ ಮನಸ್ಸಿನ ಪ್ರಾರ್ಥನೆ ಭವಿಷ್ಯ ಆ ಕೃಷ್ಣ ಪರಮಾತ್ಮನಿಗೂ ತಲುಪಿರಬೇಕು. ಅವಳ ಮನದ ಪ್ರಾರ್ಥನೆಯನ್ನು ನೆರವೇರಿಸುವ ಅಭಯವನ್ನು ನೀಡುತ್ತಾ ಶ್ರೀಕೃಷ್ಣ ಬಲಭಾಗದಿಂದ ವರಪ್ರಸಾದವನ್ನು ನೀಡಿದ. ಅದನ್ನು ಕಂಡವಳಿಗೆ ಸದಾ ದೇವರು ನಮ್ಮೊಂದಿಗಿದ್ದಾನೆ ಎನ್ನುವ ಸಂತೋಷದಿಂದಲೇ ಮತ್ತೊಮ್ಮೆ ಅತಿಭಕ್ತಿಯಿಂದ ದೇವರಿಗೆ ಕೈ ಮುಗಿದಳು. ಆದರೆ ಅದೇ ಸಮಯಕ್ಕೆ ಯಾವುದೋ ಕೆಡಕಿನ ಮುನ್ಸೂಚನೆಯನ್ನು ನೀಡುವಂತೆ ಎಡಭಾಗದಿಂದ ಬಿದ್ದ ಪುಷ್ಪ ಆ ಕ್ಷಣಕ್ಕೆ ಯಾರ ಕಣ್ಣಿಗೂ ಕಾಣಲೇ ಇಲ್ಲ. ದೇವರಿಗೆ ಕೈ ಮುಗಿದ ನಂತರ ಪ್ರಸಾದವನ್ನು ಸ್ವೀಕರಿಸಿದವರೇ ಅಲ್ಲೇ ಇದ್ದ ಪುಟ್ಟ ಕಲ್ಯಾಣಿ ಬಳಿ ತೆರಳಿ ಮಾತಿಗೆ ಕುಳಿತರು. ಆ ಕ್ಷಣಕ್ಕೆ ಸಾನು ಮತ್ತೊಮ್ಮೆ ತನ್ನ ಚಿಕ್ಕು ಹಾಗೂ ಚಿಕ್ಕಿ ಮಡಿಲಿನಲ್ಲಿ ಮಗುವಾದಳು. ಅವಳ ಈ ರೀತಿಯಾಗಿ ಸಂತೋಷದಿಂದಿರುವುದನ್ನು ನೋಡುವುದಕ್ಕಾಗಿ ಚಿರು ಅದೆಷ್ಟು ಇಷ್ಟ ಕಷ್ಟಪಟ್ಟಿರಬಹುದೆಂಬ ಸತ್ಯ ತಿಳಿದಿರುವುದು ಅವನೊಬ್ಬನಿಗೆ ಮಾತ್ರ.
ತನ್ನವಳು ಖುಷಿಯಾಗಿರುವುದನ್ನು ನೋಡುತ್ತಿದ್ದವನಿಗೆ ಮಾತುಗಳೇ ಬೇಡವೆನಿಸಿದರೂ ತಾನೇ ಮಾತಿಗಿಳಿದವ, ಅತ್ತೆ ಮಾವ ಮನೆಗೆ ಹೊರಡುವ ಟೈಮ್ ಆಯಿತು ಎಂದವನ ಮಾತಿಗೆ ಪಟ್ಟಂತ ಎದ್ದ ಸಾನ್ನಿಧ್ಯ, ಮನೆಗೆ ಹೋಗುವುದಿರಲಿ, ಮೊದಲು ಅಪ್ಪು ಅಣ್ಣ ಎಲ್ಲಿ ಅದನ್ನು ಹೇಳಿ, ನಾನು ಅವನನ್ನು ಮೊದಲು ನೋಡಬೇಕು ಎಂದು ಹಠವಿಡಿದು ಕುಳಿತವಳ ಮಾತಿಗೆ ಅಲ್ಲಿದ್ದವರ ಜೋರು ನಗುವೊಂದೇ ಉತ್ತರವಾಗಿತ್ತು. ಯಾಕೆ ಎಲ್ಲರೂ ಹೀಗೆ ನಗ್ತಿರೋದು? ನನಗೆ ನನ್ನ ಅಣ್ಣ ಬೇಕು ಅಷ್ಟೆ, ಎಲ್ಲಿ ಅವನು ಎಂದವಳ ಮಾತಿಗೆ ಉತ್ತರಿಸಿದ ಕೌಸಲ್ಯ, ಅವರು ಅಪ್ಪು ನಿಮ್ಮ ಮನೆಯಲ್ಲೇ ಇದ್ದಾನೆ ಸಾನು. ಅಂದರೆ ಚಿಕ್ಕಿ ನೀವು ಹೇಳ್ತಾ ಇರೋದು? ಹೌದು ಸಾನು, ಅಪ್ಪು ಎಲ್ಲೂ ಹೋಗಿಲ್ಲ, ನಿಮ್ಮ ಮನೆಯಲ್ಲೇ ಇದ್ದಾನೆ. ಅವನು ಬೇರೆ ಯಾರೂ ಅಲ್ಲ, ವಿಕ್ರಮ್ ಅಪ್ಪು ಎಂದಾಗ ಆಶ್ಚರ್ಯಗೊಳ್ಳುವ ಸರದಿ ಸಾನ್ನಿಧ್ಯಾಳದು. ಏನು, ವಿಕ್ರಮ್ ಅಣ್ಣನೇ ಅಪ್ಪುನಾ? ಹೌದಮ್ಮ, ವಿಕ್ರಮ್ಮೇ ಅಪ್ಪು. ಇಲ್ಲ ಚಿಕ್ಕಿ, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ವಿಕ್ರಮಣ್ಣ ಅಪ್ಪು ಆಗೋಕೆ ಹೇಗೆ ಸಾಧ್ಯ? ನಾವು ಚಿಕ್ಕವರಿದ್ದಾಗ ಇದೇ ದೇವಸ್ಥಾನದಲ್ಲಿ ನಮಗೆ ವಿಕ್ರಮಣ್ಣ ಸಿಕ್ಕಿದ್ದು. ಅವನು ಹೇಗೆ ಅಪ್ಪು ಅಣ್ಣ ಆಗ್ತಾನೆ? ನಂಗೊತ್ತು, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ಇಲ್ಲಮ್ಮ, ಇದೇ ಸತ್ಯ, ವಿಕ್ರಮೇ ಅಪ್ಪು. ಮತ್ತೆ ನೀವು ಯಾಕೆ ಅವನನ್ನು ನೋಡೋಕೆ ಇಷ್ಟು ವರ್ಷವಾದರೂ ಬರಲಿಲ್ಲ? ಅರ್ಚಕರು ಯಾಕೆ ಅವನನ್ನು ತಮ್ಮ ಮೊಮ್ಮಗ ಅಂತ ಹೇಳಿದ್ದು? ದಯವಿಟ್ಟು ಯಾರಾದರೂ ನನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ, ನನ್ನ ತಲೆ ಸಿಡಿತಾ ಇದೆ ಎಂದವಳ ತಲೆ ನೆವರಿಸಿದ ಜಗದೀಶ್ರವರು, ಸಾನು, ಅದೆಲ್ಲ ಒಂದು ದೊಡ್ಡ ಕತೆ, ಸಮಯ ಬಂದಾಗ ನಿಂಗೆ ಎಲ್ಲ ಗೊತ್ತಾಗುತ್ತೆ, ಅಲ್ಲಿಯವರೆಗೂ ಸಮಾಧಾನದಿಂದಿರು ಮಗಳೇ ಎಂದವರ ಮಾತಿಗೆ ಸಾನು ಮುಖ ಊದಿಸಿಕೊಂಡು ಕುಳಿತಾಗ, ಸರಿ ಬಿಡಮ್ಮ, ನಿನಗೆ ನಾವು ಬಂದಿದ್ದು ಇಷ್ಟ ಆಗಿಲ್ಲ ಅನಿಸುತ್ತೆ, ಅದಕ್ಕೆ ಹಾಗೆ ಮುಖ ಊದಿಸಿಕೊಂಡು ಕುಳಿತಿದೀಯ ಅಲ್ವಾ, ಸರಿ ಬಿಡು, ನಾವು ಹೊರಟು ಹೋಗ್ತೀವಿ ಎಂದವರನ್ನು ಬಿಗಿಯಾಗಿ ಅಪ್ಪಿದ ಸಾನ್ನಿಧ್ಯ, ಇಲ್ಲ ಇಲ್ಲ, ನೀವು ಎಲ್ಲಿಗೂ ಹೋಗುವ ಹಾಗಿಲ್ಲ, ನೀವು ಇನ್ಮೇಲೆ ಇಲ್ಲೇ ನಮ್ಮ ಜೊತೆನೇ ಇರ್ತೀರಾ, ನಿಮ್ಮನ್ನು ಬಿಡುವ ಮಾತೇ ಇಲ್ಲ ಎಂದವಳ ಮಾತಿಗೆ ನಗುತ್ತಾ, ಸರಿನಮ್ಮ, ನಾವು ಎಲ್ಲೂ ಹೋಗಲ್ಲ, ಇನ್ಮೇಲೆ ಇಲ್ಲೇ ನಿಮ್ಮ ಜೊತೆನೇ ಇರ್ತೀವಿ ಆಯ್ತಾ? ಸರಿ ಚಿಕ್ಕು. ಅತ್ತೆ ಮಾವ ಹಾಗಾದರೆ ನಡೀರಿ, ಆದಷ್ಟು ಬೇಗ ಮನೆಗೆ ಹೋಗೋಣ. ನೀವಿಬ್ಬರು ಬದುಕಿರುವ ವಿಷಯ ತಿಳಿದರೆ ಮನೆಯಲ್ಲಿ ಎಲ್ಲರೂ ತುಂಬಾ ಖುಷಿ ಪಡುತ್ತಾರೆ ಎಂದ ಚಿರು ಮಾತಿಗೆ, ಬೇಡ ಚಿರು, ಇವರು ಈಗ ನಮ್ಮ ಜೊತೆ ಮನೆಗೆ ಬರೋದು ಬೇಡ ಎಂದ ಸಾನ್ನಿಧ್ಯಳನ್ನು ಎಲ್ಲರೂ ಪ್ರಶ್ನಾರ್ಥಕವಾಗಿ ನೋಡಿದಾಗ ಅವರ ನೋಟವನ್ನು ಅರ್ಥೈಸಿಕೊಂಡ ಸಾನು, ಏಯ್, ನಾನು ಹೇಳಿದ್ದು ಚಿಕ್ಕು ಚಿಕ್ಕಿ ಮನೆಗೆ ಬರೋದೇ ಬೇಡ ಅಂತಲ್ಲ, ಇವತ್ತು ಬರೋದು ಬೇಡ ಅಂತ ಅಷ್ಟೆ. ಹೇಗಿದ್ರೂ ಇನ್ನು 3 ದಿನದಲ್ಲಿ ವಿಕ್ರಮ್ ಅಣ್ಣನ ಮದುವೆ ಇದೆ ಅಲ್ವಾ, ಜೊತೆಗೆ ನಾನು ಬೇರೆ ಅಣ್ಣನಿಗೆ ಅವರ ಅಪ್ಪ ಅಮ್ಮನನ್ನು ಹುಡುಕಿ ಕರೆದುಕೊಂಡು ಬರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೀನಿ. ಅದಕ್ಕೆ ಅಣ್ಣನ ಮದುವೆ ದಿನವೇ ನೀವು ಮನೆಗೆ ಬನ್ನಿ, ಆಗ ಅಣ್ಣನಿಗೆ ಸರ್ಪ್ರೈಸ್ ಕೊಡುವುದರ ಜೊತೆಗೆ ಇಡೀ ಮನೆಯವರಿಗೆಲ್ಲ ಸರ್ಪ್ರೈಸ್ ಕೊಡಬಹುದು. ಏನಂತೀರಾ ಎಲ್ಲರೂ? ಆಗಲಿ ಮಗಳೇ, ನೀನು ಹೇಳಿದಂತೆ ಆಗಲಿ ಎಂದವರೇ ಮತ್ತೊಮ್ಮೆ ದೇವರಿಗೆ ನಮಸ್ಕರಿಸಿ ಹೊರಟರು. ಜಗದೀಶ್ ಚಕ್ರವರ್ತಿಯವರು ಸಾನ್ನಿಧ್ಯಳ ತಂದೆಯ ಸಹೋದರ. ಸದ್ಯಕ್ಕೆಷ್ಟು ಸಾಕು. ಅವರು ಮನೆಯಿಂದ ಇಷ್ಟು ವರ್ಷ ದೂರವಿರಲು ಏನು ಕಾರಣ, ವಿಕ್ರಮ್ ಅರ್ಚಕರ ಮೊಮ್ಮಗನಾಗಿ ಬೆಳೆಯಲು ಕಾರಣವೇನು ಎನ್ನುವ ಪ್ರಶ್ನೆಗಳಿಗೆ ಮುಂದೆ ಉತ್ತರ ಸಿಗುತ್ತದೆ. ಮೂವರು ಮುಂದೆ ನಡೆದರೆ ಏನೋ ತಾಗಿದಂತಾಗಿ ಅಲ್ಲೇ ನಿಂತ ಸಾನ್ನಿಧ್ಯಳ ಬಳಿ ಬಂದ ಗುರುಗಳು, ಮಗಳೇ, ಇಂದಿನ ಖುಷಿಯೇ ಶಾಶ್ವತವಲ್ಲ. ಖುಷಿ ಹಿಂದೆ ದುಃಖ, ಹಗಲಿನ ಹಿಂದೆ ಇರುಳು. ಇದೇ ಜಗದ ನಿಯಮ. ಒಂದನ್ನು ಪಡೆಯಬೇಕಾದರೆ ಮತ್ತೊಂದು ಕಳೆದುಕೊಳ್ಳಲೇಬೇಕು. ಅದೇ ವಿಧಿಲಿಖಿತ. ಮನೆಯ ಮಹಾಲಕ್ಷ್ಮಿಯ ರೂಪದಲ್ಲಿ ಅಪಾಯವನ್ನು ನೀವೇ ನಿಮ್ಮ ಕೈಯಾರೆ ಬರಮಾಡಿಕೊಳ್ಳುತ್ತಿದ್ದೀರಾ. ಆಗುವ ಅಪಾಯವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಸೇಡಿನ ಜ್ವಾಲೆಯನ್ನು ಹೊತ್ತು ಬರುತ್ತಿರುವವರಿಂದ ಮೊದಲು ಅಪಾಯ ಉಂಟಾಗುವುದೇ ನಿನ್ನುಸಿರಿಗೆ. ಎಚ್ಚರ ಮಗಳೇ, ಎಚ್ಚರ. ಸ್ವಲ್ಪ ಉದಾಸೀನ ಮಾಡಿದರೂ ದೊಡ್ಡ ಅನಾಹುತ ನಡೆಯುವುದಂತೂ ನಿಶ್ಚಿತ. ನಿನ್ನುಸಿರನ್ನು ನಿನ್ನ ಮನೆಯವರನ್ನು ಕಾಪಾಡಿಕೊಳ್ಳುವ ಹೊಣೆ ನಿನ್ನದು ಮಗಳೇ ಎಂದವರೇ ಅವರ ಮಾತುಗಳನ್ನು ಕೇಳಿ ಬರ ಸಿಡಿಲೆ ಬಡದಂತಾಗಿ ನಿಂತಿದ್ದ ಸಾನ್ನಿಧ್ಯ ಮಾತನಾಡುವ ಮೊದಲೇ ಅಲ್ಲಿಂದ ಮರೆಯಾಗಿದ್ದರು. ಇತ್ತ ಗುರುಗಳ ಮಾತುಗಳನ್ನು ಕೇಳಿ ಸ್ತಬ್ಧವಾಗಿ ನಿಂತಿದ್ದ ಸಾನ್ನಿಧ್ಯ ಬಳಿ ಬಂದ ಚಿರುಗು ಆಕೆಯ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಲಾಗದೆ ಏನನ್ನು ಪ್ರಶ್ನಿಸದೆ ಅವಳ ಕೈ ಹಿಡಿದು ಕಾರಿನ ಬಳಿ ಕರೆದುಕೊಂಡು ಬಂದಾಗಲೂ ಸಾನ್ನಿಧ್ಯ ಮಹಾಮೌನಿ. ಅವಳಿಗಿನ್ನು ಗುರುಗಳು ಹೇಳಿದ ಮಾತುಗಳನ್ನು ಅರಗಿಸಿಕೊಳ್ಳಲಾಗಲಿಲ್ಲ. ನಾಲ್ವರು ಅಲ್ಲೇ ಹತ್ತಿರದಲ್ಲಿದ್ದ ಹೋಟೆಲ್ಗೆ ತೆರಳಿ ಊಟಕ್ಕೆ ಕುಳಿತಾಗಲೂ ಊಟ ಮಾಡದೆ ತಟ್ಟೆಯಲ್ಲಿ ಬೆರಳು ಆಡಿಸುತ್ತಿದ್ದವಳನ್ನು ಮಾತನಾಡಿಸಲು ಪ್ರಯತ್ನಿಸಿ ಮೂವರು ಸೋತು ಹೋಗಿದ್ದರು. ಊಟ ಮುಗಿಸಿದವರೇ ಕೌಸಲ್ಯ ಹಾಗೂ ಜಗದೀಶ್ ಅವರನ್ನು ಅದೇ ಹೋಟೆಲ್ನ ರೂಮಿನಲ್ಲಿರಿಸಿ ಇವರಿಬ್ಬರು ಮನೆ ಕಡೆ ಪಯಣ ಬೆಳೆಸಿದರು. ಚಿರು ಸಾನ್ನಿಧ್ಯಳನ್ನು ಮಾತನಾಡಿಸುವ ಪ್ರಯತ್ನ ಮಾಡಿ ಸೋತು ಹೋಗಿದ್ದನವ. ಇವಳನ್ನು ಹೀಗೆ ಬಿಟ್ಟರೆ ಸರಿ ಹೋಗುವುದಿಲ್ಲವೆನಿಸಿ ಮನೆಗೆ ಹೋಗುವ ಬದಲು ಅವಳನ್ನು ಅವಳ ಇಷ್ಟದ ಜಾಗದ ಬಳಿ ಕರೆದುಕೊಂಡು ಬಂದಾಗಲೂ ಸಾನ್ನಿಧ್ಯ ಏನನ್ನೂ ಮಾತನಾಡದೆ ತನ್ನದೇ ಯೋಚನೆಯಲ್ಲಿ ಕಳೆದು ಹೋದವಳ ಮನಸ್ಸಿನ ಆತಂಕವನ್ನು ಅರಿತವನಂತೆ ಅವಳನ್ನಪ್ಪಿ ಅವಳ ಹಣೆಗೆ ಮೃದುವಾಗಿ ಚುಂಬಿಸಿದ. ಅವಳ ಕಣ್ಣೀರಿನ ಕಟ್ಟೆ ಹೊಡೆಯಲು ಅವನ ಪ್ರೀತಿಯ ಆಶ್ವಾಸನೆಯ ಅಪ್ಪುಗೆಯೊಂದೇ ಸಾಕಾಗಿತ್ತು. ಭವಿಷ್ಯ ಸಾನ್ನಿಧ್ಯಳ ಮನಸ್ಸನ್ನು ಚಿರುಗಿಂತ ಚೆನ್ನಾಗಿ ಯಾರು ಯಾಕೆ, ಸ್ವತಃ ಸಾನ್ನಿಧ್ಯಾಳೆ ಚಿರು ಅಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿಲ್ಲವೆಂದರೆ ಸುಳ್ಳಲ್ಲ. ಸಾನ್ನಿಧ್ಯಳ ದುಃಖ ಕಡಿಮೆ ಆಗುವವರೆಗೂ ಅವಳ ತಲೆಯನ್ನು ನೇವರಿಸುತ್ತಿದ್ದವ ಸಾನ್ನಿಧ್ಯ ಅಳುವುದನ್ನು ಸ್ವಲ್ಪವೇ ನಿಲ್ಲಿಸಿದ ತಕ್ಷಣ ಅವಳನ್ನು ತನ್ನ ಮಡಿಲಿನಲ್ಲಿ ಮಲಗಿಸಿಕೊಂಡವನೇ ಅವಳೊಂದಿಗೆ ಮಾತಿಗಿಳಿದಿದ್ದ. ಮುದ್ದು, ನಾನು ನಿನ್ನೆಯಿಂದ ನೋಡ್ತಿದ್ದೀನಿ, ನೀನು ನೀನಾಗಿಲ್ಲ. ನಿನ್ನ ಮುಖದಲ್ಲಿ ಸದಾ ಇರುವ ಮಂದಹಾಸವಿಲ್ಲ. ಯಾವುದೋ ಆತಂಕ, ಭಯವೇ ಆವರಿಸಿಕೊಂಡಿದೆ. ಅದರಲ್ಲೂ ಇವತ್ತು ದೇವಸ್ಥಾನದಿಂದ ಬರಬೇಕಾದ್ರೆ ಆ ಆತಂಕ, ಭಯ ಇನ್ನೂ ಜಾಸ್ತಿ ಆಗಿತ್ತು. ಅಲ್ಲಿ ಕೇಳೋಣ ಅಂದರೆ ಸುಮ್ಮನೆ ಅತ್ತೆ ಮಾವ ಕೂಡ ಟೆನ್ಷನ್ ಮಾಡ್ಕೊತಾರೆ ಅಂತ ಕೇಳಲಿಲ್ಲ. ನೀನು ಯಾವ ವಿಷಯಕ್ಕೆ ಇಷ್ಟೊಂದು ಹೆದರಿದ್ದೀಯಾ ನನಗಂತೂ ತಿಳಿದಿಲ್ಲ. ವಿಷಯ ಏನು ಅಂತ ಹೇಳದೆ ಹೀಗೆ ಮನಸ್ಸಿನಲ್ಲಿ ಇಟ್ಟುಕೊಂಡು ಎಷ್ಟು ದಿನ ಅಂತ ಕೊರಗ್ತೀಯಾ ಹೇಳು. ಹೀಗೆ ನೀನೊಬ್ಬಳೇ ನೋವು ಅನುಭವಿಸುವುದರ ಜೊತೆಗೆ ನನಗೂ ನೋವು ಕೊಡ್ತೀಯಾ? ಪ್ಲೀಸ್ ಕಣೆ, ಅದೇನು ಅಂತ ಹೇಳು.
ಮನಸ್ಸಿನಲ್ಲಿರೋದನ್ನು, ನೋವನ್ನು ಮನಸ್ಸಿಗೆ ಹತ್ತಿರವಾಗಿರುವ ಅವರ ಬಳಿ ಹೇಳ್ಕೊಂಡ್ರೆ ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತೆ ಅಂತ ನೀನೇ ಯಾವಾಗಲೂ ಹೇಳುತ್ತಿದ್ದೆ ಅಲ್ವಾ? ಯಾಕೆ ಈಗ ಅದು ನಿನಗೆ ಮರೆತೋಯ್ತಾ? ಮುದ್ದು, ಈಗಲಾದರೂ ಅದೇನು ಅಂತ ಹೇಳೋ. ಅವನದು ನೋವು ತುಂಬಿದ ಮಾತು. ಗುರುಗಳು ಹೇಳಿದ ಮಾತನ್ನು ಅವನಿಗೆ ಹೇಳಿ ಅವನ ಮನಸ್ಸಿಗೆ ನೋವು ಕೊಡಲು ಇಚ್ಛಿಸದ ಸಾನು ಅವನ ಮಾತನ್ನು ಮರೆಸುವ ಸಲುವಾಗಿ, ಅದು ಬಿಡು, ಮೊದಲು ನಿಂಗೆ ಚಿಕ್ಕು ಚಿಕ್ಕಿಯಲ್ಲಿ ಸಿಕ್ಕಿದ್ರು, ಹೇಗೆ ಸಿಕ್ಕಿದ್ರು, ವಿಕ್ರಮ್ ಅಣ್ಣನೇ ಅಪ್ಪು ಅಂತ ನಿನಗೆ ಹೇಗೆ ಗೊತ್ತಾಯಿತು? ನಾನು ನಿನ್ನ ಹತ್ತಿರ ವಿಕ್ರಮ್ ತಂದೆ ತಾಯಿಯನ್ನು ಹುಡುಕುತ್ತಿರುವುದು ಬಗ್ಗೆ ಏನು ಹೇಳಲಿಲ್ಲ ಅಲ್ವಾ? ಮತ್ತೆ ನಿಂಗೆ ಹೇಗೆ ತಿಳಿತು ಇದು? ಲೇ ಪೆದ್ದಿ, ಇಡೀ ಊರಿನಲ್ಲಿ ಏನಾಗುತ್ತೆ ಅಂತ ತಿಳಿದುಕೊಳ್ಳುವ ನಾನು ಇನ್ನು ನನ್ನ ಮನೆಯಲ್ಲಿ, ಅದರಲ್ಲೂ ನನ್ನ ಮನದ ಒಡತಿಯ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿದುಕೊಳ್ಳದಿರುವಷ್ಟು ದಡ್ಡಾನ? ಹಲೋ ಸಾಹೇಬ್ರೆ, ತಾವು SP ಅಂತ ನನಗೆ ಗೊತ್ತು, ಜಾಸ್ತಿ ಸ್ಕೋಪ್ ತಗೊಳ್ಳದೆ ನಿಮಗೆ ಈ ವಿಷಯ ಯಾರು ಹೇಳಿದ್ರು ಅಂತ ಮೊದಲು ಹೇಳಿ. ಅಪ್ಪಣೆ ಮಹಾರಾಣಿಯವರೇ, ನಾವು ಹೇಳುವಂತರಾಗುತ್ತೇವೆ, ನೀವು ಕೇಳುವಂತರಾಗಿ. ಅವತ್ತು ತೋಟದಿಂದ ಬಂದವನೇ ನಿನ್ನ ಜೊತೆ ಮಾತಾಡಬೇಕು ಅಂತ ಇನ್ನೇನು ನಿನ್ನ ರೂಮಿಗೆ ಬರಬೇಕಷ್ಟರಲ್ಲಿ ಡಿಪಾರ್ಟ್ಮೆಂಟಿಂದ ಎಮರ್ಜೆನ್ಸಿ ಕಾಲ್ ಬಂತು. ನಿನ್ನ ಜೊತೆ ಆಮೇಲೆ ಮಾತಾಡಿದರೆ ಆಯಿತು ಅಂದ್ಕೊಂಡು ಸ್ಟೇಷನ್ಗೆ ಹೋದೆ. ಅಲ್ಲಿ ಕೆಲಸ ಮುಗಿಸಿ ಮನೆಗೆ ಬರುವಷ್ಟರಲ್ಲಿ ರಾತ್ರಿ 11 ಗಂಟೆ ಆಗಿತ್ತು. ಊಟ ಮಾಡೋ ಮನಸ್ಸಿರಲಿಲ್ಲ. ಸರಿ, ನಿನ್ನ ಹತ್ತಿರನಾದರೂ ಮಾತಾಡೋಣ ಅಂತ ನಿನ್ನ ರೂಮಿಗೆ ಹೋದೆ. ಅಲ್ಲಿ ನೀನೇ ಇರಲಿಲ್ಲ. ಅರ್ಜುನ್ ರೂಮಿನಲ್ಲಿ ಇರ್ತೀಯ ಅಂತ ಅಲ್ಲಿಗೆ ಹೋದರೆ ಅಲ್ಲೂ ಇರಲಿಲ್ಲ. ವಿಕ್ರಮ್ ರೂಮಿನಲ್ಲಿ ಇರಲಿಲ್ಲ. ಇನ್ನು ಆ ತರ್ಲೆಗಳ ರೂಮಿಗೆ ಹೋಗಿ ನೋಡಿದರೆ ಅಲ್ಲೂ ಇರಲಿಲ್ಲ. ಸಖತ್ ಕೋಪ ಬಂದಿತ್ತು. ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿ ಆಗಿದ್ದು ಆಗಲಿ ಅಂತ ಕೊನೆಗೆ ಟೆರೆಸ್ಗೆ ಬಂದೆ. ಅಯ್ಯೋ ಪಾಪ, ಎಲ್ಲೆಲ್ಲ ಹುಡುಕುವ ಬದಲು ಮೊದಲೇ ಡೈರೆಕ್ಟಾಗಿ ಟೆರೆಸ್ಗೆ ಬಂದಿದ್ರೆ ಆಗ್ತಿತ್ತು. ನಂಗೇನು ಕನಸು ಬಿದ್ದಿತ್ತಾ ನೋಡು, ನೀನು ಟೆರೆಸ್ ಮೇಲೆ ಇರ್ತೀಯ ಅಂತ. ಬೀಳಿಸ್ಕೊಂಡಿದ್ರೆ ಆಗ್ತಿತ್ತಪ್ಪ. ಈಗೇನು ನಾನು ಅವತ್ತು ಏನು ನಡೆಯಿತು ಅಂತ ಹೇಳಬೇಕೋ ಬೇಡವಾ, ಅಥವಾ ನೀನು ಹೀಗೆ ಒಳ್ಳೆ ಮೆಂಟ್ಲು ಥರ ಬರೀ ಮಾತಾಡ್ತಾನೆ ಇರ್ತೀಯೋ? ಹೇ ಇಲ್ಲ, ನಾನೇನು ಮಾತಾಡಲ್ಲ, ಪ್ಲೀಸ್ ಅವತ್ತು ಏನು ನಡೀತು ಅಂತ ಹೇಳು. ಅವತ್ತು ನಿನ್ನ ಜೊತೆ ಮಾತಾಡಬೇಕು ಅಂತ ಟೆರೆಸ್ಗೆ ಬಂದೆ. ನೀನು ಮತ್ತು ವಿಕ್ರಮ್ ಮಾತಾಡ್ತಿದ್ರೆ ಆಗಲೇ ನನಗೂ ಗೊತ್ತಾಗಿದ್ದು ವಿಕ್ರಮ್ಗೆ ಅವನ ಅಪ್ಪ ಅಮ್ಮನ ನೆನಪು ತುಂಬ ಕಾಡ್ತಿದೆ ಅಂತ. ಇನ್ನೇನು ನಿಮ್ಮಿಬ್ಬರ ಹತ್ತಿರ ಬರಬೇಕು ಅನ್ನೋಷ್ಟರಲ್ಲಿ ಅರ್ಜುನ್ನಲ್ಲಿ ಮರೆಯಲ್ಲಿ ನಿಂತು ನಿಮ್ಮಿಬ್ಬರ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ. ಅರೆ, ಇವನು ಯಾಕೆ ಹೀಗೆ ಮರೆಯಲ್ಲಿ ನಿಂತುಕೊಂಡಿದ್ದಾನೆ ಅಂತ ಯೋಚನೆ ಮಾಡೋ ಅಷ್ಟರಲ್ಲಿ ವಿಕ್ರಮ್ ನಿನ್ನ ಜೊತೆ ಮಾತನಾಡಿ ಹಾಗೆ ನಿನ್ನ ಮಡಿಲಿನಲ್ಲಿ ಆರಾಮಾಗಿ ಮಲಗಿದ್ದ. ನೀನು ಅರ್ಜುನ್ ಜೊತೆ ಮಾತಾಡ್ತಿದ್ದೆ. ಈಗ ನಾನು ಅಲ್ಲಿಗೆ ಬಂದರೆ ಸರಿ ಹೋಗಲ್ಲ ಅನ್ನಿಸಿ ಅಲ್ಲೇ ಮರೆಯಲ್ಲಿ ನಿಂತ್ಕೊಂಡು ನಿಮ್ಮ ಮಾತು ಕೇಳಿಸಿಕೊಂಡೆ. ಆಗಲೇ ನನಗೆ ಗೊತ್ತಾಗಿದ್ದು ಅರ್ಜುನ್ ನನ್ನ ಹತ್ತಿರ ಈ ವಿಷಯ ಹೇಳ್ತೀನಿ ಅಂದಾಗ ನೀನು ಬೇಡ ಅಂದಿದ್ದು. ಅದು ಸರಿ, ಅರ್ಜುನ್ ಅಲ್ಲಿ ಮರೆಯಾಗಿ ನಿಂತಿದ್ದ ಅನ್ನೋದು ನಿಂಗೆ ಹೇಗೆ ಗೊತ್ತಾಯಿತು? ಅದಾ, ಅರ್ಜುನ್ ಅಣ್ಣ ನನಗೆ ದಿನ ಫೋನ್ ಮಾಡಿ ಬೇಗ ಊರಿಗೆ ಬಾ ಅಂತ ಹೇಳ್ತಿದ್ದ. ನಾನು ಸರಿ ಬರ್ತೀನಿ ಅಂತ ಹೇಳ್ತಾನೆ ಇದ್ದೆ. ಆದರೆ ನನಗೆ ಅಲ್ಲಿ ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು. ಹಾಗಾಗಿ ಅವತ್ತೊಂದಿನ ಕಾಲ್ ಮಾಡಿ, ಇಲ್ಲ ಅಣ್ಣ ನನಗೆ ಬರೋಕೆ ಆಗಲ್ಲ, ಇಲ್ಲಿ ತುಂಬ ಕೆಲಸ ಇದೆ ಅಂದೆ. ಅದಕ್ಕೆ ಅವನು ಇರೋ ವಿಷಯ ಹೇಳ್ದ. ಇನ್ನು ಹೀಗೆ ಬಿಟ್ಟರೆ ಸರಿ ಹೋಗಲ್ಲ, ವಿಕ್ರಮ್ ಅಣ್ಣನ ಹತ್ತಿರ ಆದಷ್ಟು ಬೇಗ ಮಾತಾಡಬೇಕು ಅಂತ ನಿರ್ಧಾರ ಮಾಡಿ ಅಲ್ಲಿನ ಕೆಲಸನ ಬೇರೆಯವರಿಗೆ ವಹಿಸಿ ಇಲ್ಲಿಗೆ ಹೊರಟು ಬಂದೆ. ನಾನು ವಿಕ್ರಮ್ ಅಣ್ಣನನ್ನು ಅರಸಿ ಟೆರೆಸ್ಗೆ ಬರುವಾಗ ಅರ್ಜುನ್ ಅಣ್ಣ ಕೂಡ ನನ್ನ ಹಿಂದೆ ಬಂದರು. ಆದರೆ ನಾನು ಅವರನ್ನು ನೋಡಿದ್ದೀನಿ ಅನ್ನೋದು ಅವರಿಗೆ ಗೊತ್ತಾಗಲಿಲ್ಲ. ಅವರು ನನ್ನ ಜೊತೆ ಇದ್ದಾರೆ ಅಂತ ತಿಳಿದ್ರೆ ವಿಕ್ರಮ್ ಅಣ್ಣ ಇರೋ ವಿಷಯ ಹೇಳಲ್ಲ ಅಂತ ಗೊತ್ತಿತ್ತು. ಅದಕ್ಕೆ ವಿಕ್ರಮ್ ಅಣ್ಣ ಅವನ ಮನಸ್ಸಿನಲ್ಲಿ ಇರೋದನ್ನೆಲ್ಲ ಹೇಳಲಿ, ಆಮೇಲೆ ಬೇಕಾದರೆ ಅರ್ಜುನ್ ಅಣ್ಣ ಇಲ್ಲೇ ಇದ್ದಾನೆ ಅಂತ ಹೇಳೋಣ ಅಂದ್ಕೊಂಡೆ. ಆದರೆ ಅಷ್ಟರಲ್ಲಿ ವಿಕ್ರಮ್ ಅಣ್ಣ ಅವನ ಮನಸ್ಸಿನಲ್ಲಿ ಇರೋದನ್ನೆಲ್ಲ ಹೇಳಿ ಹಾಗೆ ಮಲಗಿಬಿಟ್ಟ. ಅದು ಒಂದು ರೀತಿ ಒಳ್ಳೆಯದೇ ಆಯಿತು ಬಿಡು, ಇಲ್ಲ ಅಂದಿದ್ರೆ ಸುಮ್ಮನೆ ಅರ್ಜುನ್ ಅಣ್ಣನಿಗೆ ಈ ವಿಷಯ ತಿಳಿಯಿತು ಅಂತ ವಿಕ್ರಮ್ ಬೇಜಾರು ಮಾಡ್ಕೊಳ್ತಿದ್ದ. ಅಲ್ವೇ ಮೆಂಟ್ಲು, ಊರಿನವರ ಸಮಸ್ಯೆ ಬಗೆಹರಿಸೋ ನಾನು ನಮ್ಮ ಮನೆ ಸಮಸ್ಯೆ ಬಗೆಹರಿಸಲ್ವಾ? ನನ್ನ ಹತ್ತಿರ ಒಂದು ಮಾತು ಹೇಳೋಕೆ ಏನಾಗಿತ್ತು ನಿಂಗೆ? ಅಲ್ಲ ಅದು ಹಾಗಲ್ಲ. ಏನು ಹಾಗಲ್ಲ ಗೀಗಲ್ಲ ಅಂದ್ಕೊಂಡು? ಹೇ, ನಾನು ಹೇಳಿದ್ದು ಬರೀ ಹಾಗಲ್ಲ ಅಂತ ಅಷ್ಟೇ ತಾನೇ, ಈಗ ಗೀಗಲ್ಲ ಅಂತ ಯಾವಾಗ ಹೇಳಿದೆ? ಅವಳ ಆ ತರಲೆ ಮಾತು ಕೇಳಿದವನೇ ಒಂದು ಲುಕ್ ಕೊಟ್ಟ ನೋಡಿ ನಮ್ಮ ಹುಡುಗಿ ಗಪ್ಚುಪ್ಪು. ಮತ್ತೆ ತಾನೇ ಮಾತು ಮುಂದುವರಿಸಿ, ಸಾನ್ನಿಧ್ಯ ಸಾರಿ ರೀ, ನಿಮ್ಮಿಂದ ವಿಷಯ ಮುಚ್ಚಿಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿರಲಿಲ್ಲ. ನೀವು ಈಗ ತಾನೇ ಡ್ಯೂಟಿಗೆ ಜಾಯಿನ್ ಆಗಿದ್ದೀರಾ, ಮೊದಲೇ ಕೆಲಸ ಜಾಸ್ತಿ, ನಿಮಗೆ ಈಗ ಇರೋ ಟೆನ್ಷನ್ ಮಧ್ಯೆ ಸುಮ್ಮನೆ ಯಾಕೆ ಈ ವಿಷಯ ಹೇಳಿ ಮತ್ತಷ್ಟು ಟೆನ್ಷನ್ ಕೊಡೋದು ಅಂತ ಹೇಳಲಿಲ್ಲ ಅಷ್ಟೆ. ಸಾರಿ ರೀ, ಪ್ಲೀಸ್ ಕೋಪ ಆಗಲಿ ಅಥವಾ ಬೇಜಾರಾಗಲಿ ಮಾಡ್ಕೊಬೇಡಿ. ಇಲ್ವೇ ಮುದ್ದು, ನಿನ್ನ ಮೇಲೆ ಕೋಪ ಅಥವಾ ಬೇಜಾರು ಮಾಡ್ಕೊಳ್ಳೋದು ಅಂದರೆ ನನ್ನ ಮೇಲೆ ನಾನೇ ಕೋಪ ಬೇಜಾರು ಮಾಡಿಕೊಂಡ ಹಾಗೆ ಎಂದ ಅವಳನ್ನು ಹಪ್ಪಿದ. ಅದು ಸರಿ, ಚಿಕ್ಕಪ್ಪ ಚಿಕ್ಕಮ್ಮ ಹೇಗೆ ಸಿಕ್ಕಿದ್ರು ಅದು ಹೇಳಿ ಮೊದಲು. ಸರಿ ಹೇಳ್ತೀನಿ ಕೇಳು. ನಿಂಗೆ ನೆನಪಿದೆಯಾ ತಾತನಿಗೆ ಡೈರಿ ಬರೆಯುವ ಅಭ್ಯಾಸ ಇರೋದು? ನೆನಪಿದೆ. ಅದಕ್ಕೂ ಇದಕ್ಕೂ ಏನು ಸಂಬಂಧ? ಸಂಬಂಧ ಇದೆ ವಿಕ್ರಮ್. ಅಪ್ಪ ಅಮ್ಮನ ಹುಡುಕ್ಬೇಕು ಅಂದರೆ ಮೊದಲು ಅವನು ಯಾರು, ಅವನು ಯಾವ ಪರಿಸ್ಥಿತಿಯಲ್ಲಿ ನಮಗೆ ಸಿಗ್ತಾ ಅನ್ನೋದು ಗೊತ್ತಾಗಬೇಕು ಅಲ್ವಾ? ಹೌದು. ಅದೆಲ್ಲ ತಿಳಿಬೇಕು ಅಂದರೆ ಒಂದು ಮನೆಯವರು ಹೇಳಬೇಕು, ಇಲ್ಲ ನಾವೇ ಹೇಗಾದರೂ ಸತ್ಯ ತಿಳಿದುಕೊಳ್ಳಬೇಕು. ಮನೆಯವರು ಖಂಡಿತ ಸತ್ಯ ಏನು ಅಂತ ಹೇಳ್ತಾ ಇರಲಿಲ್ಲ. ನನಗೆ ಇದ್ದಿದ್ದ ಒಂದೇ ಒಂದು ದಾರಿ ಅಂದರೆ ಅದು ತಾತ ಬರೆಯುತ್ತಿದ್ದ ಡೈರಿ ಮಾತ್ರ. ತಾತ ತಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗಳಿಗೂ ಅಕ್ಷರ ರೂಪ ನೀಡಿ ಡೈರಿಯಲ್ಲಿ ಜೋಪಾನ ಮಾಡ್ತಾರೆ. ಅದೇ ಥರ ವಿಕ್ರಮ್ ಯಾವತ್ತು ಹೇಗೆ ನಮಗೆ ಸಿಕ್ಕ ಅನ್ನೋದನ್ನು ಕೂಡ ತಾತ ಅದರ ಡೈರಿಯಲ್ಲಿ ಮರೆಯದೆ ಬರೆದಿಟ್ಟಿದ್ರು ಅನ್ನೋದು ತಾತನ ಎಲ್ಲ ಡೈರಿಯನ್ನು ಚೆಕ್ ಮಾಡಬೇಕಾದ್ರೆ ನನಗೆ ತಿಳಿಯಿತು.
ಅದರ ಆಧಾರದ ಮೇಲೆ ನಾನು ಮತ್ತೆ ನನ್ನ ಟೀಮ್ ಅವನ ಸಿಕ್ಕ ದೇವಸ್ಥಾನದ ಅರ್ಚಕರ ಬಳಿ ತೆರಳಿ ವಿಚಾರಿಸಿದಾಗ ಮೊದಲು ಅವರು ವಿಕ್ರಮ್ ತನ್ನ ಮೊಮ್ಮಗ ಅಂತಾನೆ ವಾದ ಮಾಡಿದರು. ಎಷ್ಟು ಕೇಳಿದರೂ ಇರೋ ಸತ್ಯ ಹೇಳದೆ ಪದೇ ಪದೇ ವಿಕ್ರಮ್ ನನ್ನ ಮೊಮ್ಮಗ ಅಂತ ಎಷ್ಟು ಸಲ ಹೇಳೋದು ನಿಮಗೆ ಅಂತ ನಮ್ಮ ಮೇಲೆ ಕೂಗಾಡೋಕೆ ಶುರು ಮಾಡಿದರು. ಆಮೇಲೇನು, ನನಗೂ ಅವರು ಸುಳ್ಳು ಹೇಳೋದು ಕೇಳಿ ತುಂಬಾ ಕೋಪ ಬಂತು. ಆದರೆ ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಯಾವ ಪ್ರಯೋಜನ ಕೂಡ ಇಲ್ಲ ಅಂತ ತಾಳ್ಮೆ ವಹಿಸಿ ಅವರು ಹೇಳೋದನ್ನೇ ಕೇಳ್ತಿದ್ದೆ. ಅಲ್ಲ ಚೀರು, ಆ ಅರ್ಚಕರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನಿಂಗೆ ಹೇಗೆ ಗೊತ್ತಾಯಿತು? ಅದು ತುಂಬ ಸುಲಭ ಸಾನು. ನಮ್ಮ ಎದುರಿಗೆ ಇರುವ ವ್ಯಕ್ತಿ ಸತ್ಯನ ಹೇಳ್ತಿದ್ರೆ ಅವರು ಕಣ್ಣಿನಲ್ಲಿ ಭಯ ಇರಲ್ಲ, ನಮ್ಮ ಕಣ್ಣಿನಲ್ಲಿ ಕಣ್ಣಿಟ್ಟು ಧೈರ್ಯವಾಗಿ ಮಾತಾಡ್ತಾರೆ. ಆದರೆ ಅದೇ ಸುಳ್ಳು ಹೇಳೋ ವ್ಯಕ್ತಿ ನಮ್ಮ ಕಣ್ಣಿನಲ್ಲಿ ಕಣ್ಣಿಟ್ಟು ಮಾತಾಡಲ್ಲ, ಅವರ ಧ್ವನಿ ನಡುಗ್ತಾ ಇರುತ್ತೆ. ಎಲ್ಲಿ ನಾನು ಸುಳ್ಳು ಹೇಳ್ತಾ ಇರೋ ವಿಷಯ ನಮ್ಮ ಎದುರಿಗೆ ಇರೋರಿಗೆ ಗೊತ್ತಾಗುತ್ತೋ ಅನ್ನೋ ಭಯ ಇರುತ್ತೆ. ಈ ಅರ್ಚಕರ ವಿಷಯದಲ್ಲೂ ಆಗಿದ್ದು ಅದೇ. ಹಾಗಾಗಿ ಅವರು ಹೇಳ್ತಿರೋದು ಸುಳ್ಳು ಅಂತ ಈಸಿಯಾಗಿ ಗೊತ್ತಾಯಿತು. ಸರಿ ಚಿರು, ಆಮೇಲೆ ನೀನೇನು ಮಾಡಿದೆ? ಮುಳ್ಳನ್ನು ಮುಳ್ಳಿನಿಂದಾನೇ ತೆಗೀಬೇಕು, ಅದೇ ಥರ ಸುಳ್ಳು ಹೇಳ್ತಾ ಇರೋರಿಗೆ ಸುಳ್ಳು ಹೇಳಿನೇ ಸರಿದಾರಿಗೆ ತರಬೇಕು ಅಂತ ಯೋಚಿಸಿ ಅರ್ಚಕರ, ನಿಮಗೆ ಗೊತ್ತಿದೆ ಅಲ್ವಾ, ಇನ್ನು 3 ದಿನದಲ್ಲಿ ವಿಕ್ರಮ್ ಮದುವೆ ಇದೆ. ಅವನ ಅಪ್ಪ ಅಮ್ಮ ಆ ಮದುವೆಗೆ ಬಂದಿಲ್ಲ ಅಂದರೆ ಆತ್ಮಹತ್ಯೆ ಮಾಡಿಕೊಳ್ತೀನಿ ಅಂತ ಹಠ ಮಾಡ್ತಿದ್ದಾನೆ. ಯಾರು ಏನು ಹೇಳಿದ್ರು, ಎಷ್ಟೇ ಕನ್ವಿನ್ಸ್ ಮಾಡೋಕೆ ಪ್ರಯತ್ನ ಪಟ್ಟರು ಅವನು ಯಾರ ಮಾತನ್ನು ಕೇಳ್ತಿಲ್ಲ ಅಂತ ನಾನು ಕೂಡ ಸುಳ್ಳು ಹೇಳಿದೆ. ಏಯ್, ಪೊಲೀಸಾಗಿ ನೀನೇ ಸುಳ್ಳು ಹೇಳೋದಾ? ಸುಳ್ಳು ಹೇಳೋದು ತಪ್ಪು ಅಂತ ನನಗೂ ಗೊತ್ತು ಸಾನು, ಆದರೆ ಒಬ್ಬರ ಜೀವನ ಚೆನ್ನಾಗಿರುತ್ತೆ ಅಂದಾಗ ಒಂದು ಸುಳ್ಳು ಹೇಳಿದರೆ ಏನಾಗಲ್ಲ. ಹಾಗಂತ ಮತ್ತೆ ಮತ್ತೆ ಸುಳ್ಳು ಹೇಳಿದರೆ ಯಾವ ಸಂಬಂಧ ಉಳಿಯಲ್ಲ. ನನಗೆ ಆ ಕ್ಷಣಕ್ಕೆ ಸುಳ್ಳು ಹೇಳದೆ ಬೇರೆ ದಾರಿ ಇರಲಿಲ್ಲ. ನಾನು ಆ ಥರ ಸುಳ್ಳು ಹೇಳೋದಕ್ಕೂ ಒಂದು ಕಾರಣ ಇದೆ. ಏನಪ್ಪ ಅಂತ ಕಾರಣ ನಿಂಗೊತ್ತಾ? ಆ ಅರ್ಚಕರಿಗೆ ವಿಕ್ರಮ್ ಅಂದರೆ ಪ್ರಾಣ. ಅವತ್ತು ಅವನನ್ನು ನಮ್ಮ ಮನೆಗೆ ಕರೆದುಕೊಂಡು ಬರುವಾಗ ಅವರು 2 ಕಂಡೀಷನ್ಸ್ ಹಾಕಿದ್ರು, ನೆನಪಿದ್ಯಾ? ನೆನಪಿದೆ. ವಾರಕ್ಕೊಮ್ಮೆ ವಿಕ್ರಮ್ನ ಅವರ ಬಳಿ ಕರೆದುಕೊಂಡು ಹೋಗಬೇಕು. ಹಾಗೆ ಅವರಿಗೆ ಯಾವಾಗೆಲ್ಲ ವಿಕ್ರಮ್ನ ನೋಡಬೇಕು ಅನಿಸುತ್ತೆ ಅವಾಗೆಲ್ಲ ಅವನನ್ನು ನೋಡೋಕೆ ಅವಕಾಶ ಮಾಡಿಕೊಡಬೇಕು ಅಂದಿದ್ರು. ಕರೆಕ್ಟ್. ವಿಕ್ರಮ್ಗೋಸ್ಕರ ಅವರು ಏನು ಮಾಡೋಕ್ಕಾದರೂ ರೆಡಿ ಇದ್ದರು. ಅದಕ್ಕೆ ಕಾರಣ ಅವರು ವಿಕ್ರಮ್ ಮೇಲಿಟ್ಟಿರುವ ಪ್ರೀತಿ. ತನ್ನಿಂದ ಅವನು ದೂರ ಆಗ್ತಾನೆ ಅಂತ ಗೊತ್ತಿದ್ದರು ಅವನ ಜೀವನ ಚೆನ್ನಾಗಿರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವತ್ತು ನಮ್ಮ ಜೊತೆ ಅವನನ್ನು ಕಳುಹಿಸಿಕೊಟ್ರು. ಹೌದು ಚಿರು, ನಿಜ ನಿನ್ನ ಮಾತು. ಪಾಪ ಆ ಅರ್ಚಕರು, ವಿಕ್ರಮ್ ಅಂದರೆ ಎಷ್ಟು ಪ್ರೀತಿ ಅವರಿಗೆ. ನಿಜ ಸಾನು, ಅದಕ್ಕೆ ನಾನು ಆ ಥರ ಸುಳ್ಳು ಹೇಳಿದ್ದು. ನನಗೆ ಗೊತ್ತಿತ್ತು ವಿಕ್ರಮ್ಗೆ ಒಂದು ಚೂರು ಏನಾದರೂ ಆದರೆ ಅದನ್ನು ಅವರು ತಡೆದುಕೊಳ್ಳಲ್ಲ ಅಂತ. ಸ್ವಲ್ಪ ಟೈಮ್ ತೆಗೆದುಕೊಂಡವರೇ ಆ ದಿನ ವಿಕ್ರಮ್ ಅವರಿಗೆ ಹೇಗೆ ಸಿಕ್ಕ, ಅವನ ತಂದೆ ತಾಯಿ ಯಾರು ಅಂತ ಹೇಳಿದರು. ಚಿರು ಪ್ಲೀಸ್ ನನಗೂ ಹೇಳು ವಿಕ್ರಮ್ ಅವರಿಗೆ ಹೇಗೆ ಸಿಕ್ತಾ ಅಂತ. ಆ ಒಂದು ವಿಷಯ ತಿಳಿಯದೆ ಅದೆಷ್ಟು ಒದ್ದಾಡ್ತಿದ್ದೀನಿ ಗೊತ್ತಾ ನಾನು. ಪ್ಲೀಸ್ ಚಿರು ಹೇಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.